Audio Jungle.
ताला फरमाता है कि और हर उम्मत के लिए हमने कुर्बानी छोड़ी है, उनके उनका एहसान तो चुका नहीं सकते।
रहमतुल्लाहि वबरकातुहू। नहमदुहु नहमदुहु नुसल्ली अला रसूलिहिल करीम, अम्मा बाद। बिरादरान इस्लाम, मैं क़ाज़ी शहर और ख़तीब इमाम सुन्नी हनफी ईदगाह मैदान और फ़तह इमाम फ़तह जामिया मस्जिद हरिहर अपनी तरफ से और सदर सदर अरकान अंजुमन इस्लामिया की तरफ से पूरे हरिहर के हर कौम के हिंदू, मुस्लिम, सिख, ईसाई जितनी भी कौमें हैं सबको हमारी इस मुक़द्दस ईद उल ज़ुहा यानी बकरीद की मुबारकबाद दिल की गहराइयों से पेश करता हूँ, कबूल करें। और ये ईद हम सबको एक बनकर इत्तेहाद व इत्तेफाक से जीने का दर्स और सबक देती है। मैं ख़ासकर अपने मुसलमान भाइयों से गुजारिश करूँगा कि आप जो कुर्बानी करते हैं उस कुर्बानी का मतलब अपने दिल में जो बग़्ज़ है, कीना, हसद है, पहले उसको निकाल कर बाद में कुर्बानी करने का हुक्म है। आप सब निकाल दीजिए फिर कुर्बानी कीजिए, वो कुर्बानी अल्लाह की बारगाह में कबूल होती है। और कुर्बानी का मतलब अमन और इत्तेहाद कायम रखना है, कुर्बानी से किसी को तकलीफ़ देना, किसी को रंज पहुंचाना नहीं है। लिहाजा मैं, हमारा शहर पीसफुल शहर है, इसी तरह से शहर को मेंटेन करने की मैं आप सबसे गुजारिश करता हूँ। और फिर एक बात सबको मुबारकबाद देते हुए मैं ये हमारा स्टार smart news वालों को Eid की मुबारकबाद देता हूँ।
Smart News, A B News, A B News, Vijay Prabhas, Vijay Prabhas.
ये भी न्यूज़ वालों को भी हाँ वालों को भी ईद की मुबारकबाद देता हूँ और दुआ करता हूँ अल्लाह ताला इनके ज़रिए पूरे कौम में अमन शांति बढ़े और लोग इसको और ज़्यादा पसंद करके इसको ज़्यादा इस्तेमाल करें। फ़क़त अस्सलाम अस्सलाम वालेकुम।
ಹರಿಹರದ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರಿಗೆಲ್ಲರಿಗೂ ಇವತ್ತು ನಾನು ಬಕ್ರೀದ್ ಹಬ್ಬದ ಶುಭಾಶಯಗಳು ಹೇಳ್ತಾ, ಈದ್ ಮುಬಾರಕ್ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನನ್ನ ಕರೆದು ನಾನು ಇಲ್ಲಿ ಇದನ್ನು ಇವತ್ತು ಭಾಗವಹಿಸೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಒಂದೆರಡು ಮಾತಾಡಬೇಕು ಅಂತ ಇದ್ದೀನಿ. ಇವತ್ತು ಏನು ಬಲಿದಾನ ಆಮೇಲೆ ಸ್ಯಾಕ್ರಿಫೈಸ್ ಅಥವಾ ಕುರ್ಬಾನಿ ಅಂತ ಹೇಳ್ತೀರಾ, ಅದ್ರ ಪ್ರಕಾರವಾಗಿ ಎಲ್ಲ ಜನರು ಅವರವರ ಶಕ್ತಿ ತಕ್ಕಂತೆ ಕುರ್ಬಾನಿ ಮಾಡಬೇಕು. ಯಾವುದೇ ಒಂದು ಸಂಸ್ಥೆ ಯಾವುದೇ ಒಂದು ಸಂಸ್ಥೆ ಒಂದು ಶಿಕ್ಷಣದಲ್ಲೋ ಆರೋಗ್ಯದಲ್ಲೋ ಪರಿಸರದಲ್ಲೋ ಇನ್ನೊಂದು ಯಾವುದೇ ಒಂದು ಇದರಲ್ಲಿ ಒಂದು ಬೆಳವಣಿಗೆ ಮಾಡ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೆ ಅಂದರೆ ನಮ್ಮಂಥವರೆಲ್ಲ ಕೈ ಹಾಕಬೇಕು. ನಾವು ದುಡಿಯೋ ನೂರು ರೂಪಾಯಿನಲ್ಲಿ ಇಪ್ಪತ್ತು ರೂಪಾಯಿ ನಾವು ಸರ್ವಿಸ್ ಓರಿಯೆಂಟೆಡ್ ಸಮಾಜಕ್ಕೆ ವಾಪಸ್ ಕೊಡಬೇಕು. ಯಾಕಂದರೆ ಸಮಾಜ ಇವತ್ತು ಕೊಟ್ಟಿರೋದ್ರಿಂದನೇ ನಾವು ಇಲ್ಲಿ ನಿಂತಿರೋದು, ನಾವು ಇವತ್ತು ತಿಂತಾ ಇರೋದು, ಓಡಾಡ್ತಾ ಇರೋದು, ಕಾರ್ ತೆಗ್ದಿರೋದು, ಮನೆ ತೆಗ್ದಿರೋದು, ಮಜಾ ಮಾಡ್ತಾ ಇರೋದು. ಸೊ ಹಾಗಾಗಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ದುಡಿಮೆಯಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಸಮಾಜಕ್ಕೆ, ಸಮಾಜ ಅಂದರೆ ಎಲ್ಲರೂ ನಾವು, ಯಾವುದೇ ಒಂದು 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 ಜಾತಿ ಅಲ್ಲ, ಒಂದು ಧರ್ಮ ಅಲ್ಲ, ಎಲ್ಲ ಸಮಾಜ ಅಂದರೆ ಜನ, ಬಡ ಜನರಿಗೋಸ್ಕರ ಅಥವಾ ದುಡ್ಡಿದ್ದವ್ರಿಗೂ ಸಮ್ಟೈಮ್ಸ್ ಎಜುಕೇಷನ್ ಪ್ರಾಬ್ಲಮ್ ಆಗಿರುತ್ತೆ, ಆರೋಗ್ಯ ಪ್ರಾಬ್ಲಮ್ ಆಗಿರುತ್ತೆ, ಅವ್ರಿಗೆ ಸಹಾಯ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನೇನು ನಾನು ಡಾಕ್ಟರ್ ಶೈಲೇಶ್ ಕುಮಾರ್ ಫೌಂಡೇಶನ್, ನನ್ನ ಬೇರೆ ಕೊಲೀಗ್ಸ್ ಕೂಡ ಇಲ್ಲಿದ್ದಾರೆ, ಡಾಕ್ಟರ್ ಮಿಸ್ಟರ್ ತೌಸೀಫ್ ಇದ್ದಾರೆ, ಗೋಪಿ ಇದ್ದಾರೆ, ಆಮೇಲೆ ಎಲ್ಲ ಇಲ್ಲಿರೋರೆಲ್ಲ ನಮ್ಮ ಫೌಂಡೇಶನ್ಗೆ ಸಹಾಯ ಮಾಡಿರೋರೆ. ಅವರೆಲ್ಲರ ಮುಂದೆ ಏನು ಹೇಳ್ತೀನಿ ಅಂದರೆ, ನಮ್ಮ ಫೌಂಡೇಶನ್ನು ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಆರೋಗ್ಯದಲ್ಲಾಗಲಿ ಯಾವತ್ತೂ ನಾವು ಬೆನ್ನಿಂದೆ ನಿಂತ್ಕೊಳ್ತೇವೆ. ಅಂಜುಮನ್ಗೆ ಏನಿವತ್ತು ಅಂಜುಮನ್ ಸಂಸ್ಥೆಗೆ ನಾವಿವತ್ತು ಹೇಳಿದ್ದೀವಿ, ಒಂದು ಲಕ್ಷ ರೂಪಾಯಿ ನಾವು ಎಜುಕೇಷನ್ ಆ್ಯಂಬುಲೆನ್ಸ್ ಅಂತ ಹೇಳಿದ್ದಾರೆ. ಆ್ಯಂಬುಲೆನ್ಸ್ನ ಆ್ಯಂಬುಲೆನ್ಸ್ ನೀವು ತೊಗೊಳ್ಬೋದು, ಅದಕ್ಕೆ ನಾವು ಕೊಡ್ತೇವೆ. ನಂತರ ನಮ್ಮ ಆ್ಯಂಬುಲೆನ್ಸ್ ಕೂಡ ರೆಡಿ ಆಗ್ತಾ ಇದೆ, ಅದನ್ನು ಕೂಡ ತಾವು ಉಪಯೋಗಿಸ್ಕೋಬೋದು, ಯಾವಾಗ ಬೇಕೋ ಆವಾಗ ಕರ್ಸ್ಕೊಂಡು ಉಪಯೋಗಿಸ್ಕೋಬೋದು. ಯಾವುದೇ ಒಂದು ಎಮರ್ಜೆನ್ಸಿನಲ್ಲಿ ಒಂದು ತೊಂದರೆ ಆದಾಗ ಆರು ಗಂಟೆ ಒಳಗಡೆ ನೀವು ಚಿಕಿತ್ಸೆ ಪಡ್ಕೋಬೇಕಾಗತ್ತೆ, ಸಲಹೆ ಪಡ್ಕೋಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವು ನನ್ನ ನಂಬರ್ ಇಟ್ಕೋಬೇಕು. ಫೋನಿಗೆ ಸಿಗೋದಿಲ್ಲ ಡಾಕ್ಟರ್ಗಳು ಯೂಶಲಿ, ಅದನ್ನ ಒಂದು ತಪ್ಪಂತ ತಿಳಿಬೇಡಿ. ವಾಟ್ಸಪ್ ಮಾಡಬೇಕು, ಇಮಿಡಿಯೇಟಾಗಿ ವಾಪಸ್ ಮಾಡ್ತೇವೆ. ಆ ಆರು ಅವರ್ನಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಎಂಥ ಸಾವು ನೋವುಗಳಲ್ಲಿ ಇರೋರನ್ನ ನಾವು ಆಚೆ ತೆಗೆದುಕೊಂಡು ಪ್ರಯತ್ನ ಮಾಡ್ಬೋದು. ದೇವ್ರಿರ್ತಾನೆ, ನಮ್ಮ ಕೈಗೆ ದೇವರು ಶಕ್ತಿ ಕೊಡ್ತಾನೆ, ಆ ಟೈಮ್ನಲ್ಲಿ ನಾವು ಸಹಾಯ ಮಾಡ್ತೇವೆ. ಸೊ ಯಾರೇ ಇದು ಬಿಟ್ಟು ಯಾರೇ ಒಬ್ರಿಗೆ ಶಿಕ್ಷಣಕ್ಕೆ ಏನಾದ್ರು ತೊಂದರೆ ಇದೆ ಅಂದರೆ ನಮ್ಮನ್ನು ಕಾಣಬೇಕು. ಡಾಕ್ಟರ್ ಶೈಲೇಶ್ ಕುಮಾರ್ ಫೌಂಡೇಶನ್, ನಾನು ಬೆಂಗಳೂರಿನಲ್ಲಿರಲಿ, ಎಲ್ಲಿ ಅಮೇರಿಕನಲ್ಲಿ ಎಲ್ಲೇ ಇರಲಿ, ನನ್ನ ಕೊಲೀಗ್ಸ್ ಇರ್ತಾರೆ, ತೌಸೀಫ್ ಇರ್ತಾರೆ, ಗೋಪಿ ಇರ್ತಾರೆ, ಅವ್ರು ಕಾಣಿ. ದಯವಿಟ್ಟು ಈ ಒಂದು ನಿಟ್ಟಿನಲ್ಲಿ ನಮ್ಮ ಫೌಂಡೇಶನ್ ನಿಮ್ಮ ಜೊತೆ ಇದೆ ಅಂತ ಹೇಳಿಕೊಂಡು ಈ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ತಮಗೆಲ್ಲ ಹೇಳಿ ಒಳ್ಳೇದಾಗಲಿ. ನಾವೆಲ್ಲ ಅಣ್ಣ ತಮ್ಮದಿರ ಥರ ಇರೋಣ, ನಮ್ಮ ಮಧ್ಯದಲ್ಲಿ ಏನೂ ಇಲ್ಲ, ಯಾವುದೂ ಏನೂ ಕೆಟ್ಟದ ರೀತಿಯಲ್ಲಿ ಅನ್ಕೊಳ್ಳೋದು ಬೇಡ. ನಮ್ಮ ಬಾಂಧವ್ಯ ಹಿಂದೂಗಳದಾಗಲಿ, ಮುಸ್ಲಿಮ್ದು, ಕ್ರಿಶ್ಚಿಯನ್, ಸಿಖ್ಸ್ ಎಲ್ಲರೂ ನಾವು ಜೊತೆಗಿದ್ದೀವಿ. ನಾವೆಲ್ಲ ಜೊತೆಗಿದ್ರೇ ಭಾರತ ದೇಶ. Thank you very much.
ಬಕ್ರೀದ್ ಹಬ್ಬದ ಶುಭಾಶಯಗಳು. ರಾಜ್ಯ ಮತ್ತು ರಾಷ್ಟ್ರದ ಹಿಂದೂ ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಅಲ್ಲಾಹ್ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಮಳೆ ಬೆಳೆ ಬೆಳೆದು ಎಲ್ಲ ನಮ್ಮ ಇವತ್ತೇನು ತ್ಯಾಗ ಮತ್ತು ಬಲಿದಾನ ಕೊಡ್ತಿದ್ದಾರೆ ಅವರೆಲ್ಲರಿಗೂ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯ ಹೇಳುತ್ತಾ, ಈ ದೇಶದಲ್ಲಿರುವಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತೀನಿ. ನಮಸ್ಕಾರ.
ಮತ್ತು ನಮಸ್ಕಾರ. ನಮ್ಮ ಹರಿಹರದ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರದು ಎಲ್ಲ ಸಮಾಜದವರಿಗೆ, ನಮ್ಮ ಹ- ಹರಿಹರದ ಎಲ್ಲರಿಗೆ ನಮ್ಮ ನಾ ನಗರಸಭಾ ಸದಸ್ಯರಾಗಿ, ಅಂಜುಮನ್ ಮೆಂಬರಾಗಿ ಈ ಈದ್ ಆ, ತ್ಯಾಗ ಮತ್ತು ಬಲಿದಾನದ್ದು ಈದ್ ಬಕ್ರೀದ್ ಹಬ್ಬದ ಈದ್ ಒಂದು ಎಲ್ಲ ನಾವು ಬಾಂಧವರನ್ನು ಸೇರಿ, ಮುಸಲ್ಮಾನ್ ಬಾಂಧವರು ಎಲ್ಲ ಸೇರಿ ನಾವು ಹಬ್ಬವನ್ನು ಆಚರಿಸ್ತಿದ್ದೀವಿ. ಇದು ಎಲ್ಲರಿಗೂ ಈ ಹಬ್ಬದ ಪ್ರ ಪ್ರಯುಕ್ತ ನಾವು ಎಲ್ಲ ಸೇರಿ ನಮ್ಮ ಸಮಾಜದಿಂದ ನಾವು ಎಲ್ಲ ಜನರಿಗೆ, ನಮ್ಮ ಡಿಪಾರ್ಟ್ಮೆಂಟ್ಸ್ಗಳಿಗೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ನಗರಸಭೆ ಪೌರಾಯುಕ್ತರು ಎಲ್ಲರೂ ಮತ್ತು ತಹಸೀಲ್ದಾರು ಅವರಿಗೆ ನಮ್ಮ ಈ ಮುಸ್ಲಿಮಾನ್ ಬಾಂಧವರಿಂದ ನಮ್ಮ ಇವತ್ತು ಹಬ್ಬದ ಎಲ್ಲರಿಗೆ ಶುಭಾಶಯವನ್ನು ನಾನು ಹೇಳ್ತೀನಿ. ಮತ್ತು ನಾವು ಎಲ್ಲ ಈ ಹರಿಹರದಲ್ಲಿ ಎಲ್ಲ ಸಮಾಜ ಶಾಂತಿ ರೀತಿಯಿಂದ ನಾವು ಮುಂದೆ ಯಾವ ಹಬ್ಬ ಬಂದ್ರೂ ಆಚರಿಸ್ಕೊಂಡು ಹೋಗೋಣ ಅಂತ ಹೇಳಿ ಮನವಿಯನ್ನು ಮಾಡ್ತೀನಿ. ಇದರಿಂದ ನಮ್ಮೆಲ್ಲರಿಗೂ ಸಂತೋಷ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಬಕ್ರೀ ಹಬ್ಬದ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು ಜನತೆಗೆ.
ತ್ಯಾಗ ಬಲಿದಾನ
ಆಮೇಲೆ ಎಷ್ಟೋ ಜನಕ್ಕೆ ಮಳೆ ಇಲ್ಲ ಅಂತೇಳಿ ತುಂಬ ಆತರ್ತಾ ಇದ್ದೀರಿ. ಆ ತಂತ್ರ ದೇವರ ಅಲ್ಲನ್ನೇ ನಾವು ಬೇಡ್ಕೊಂಡಿದ್ದೀವಿ, ದೇವರು ಹೆಚ್ಚಿಗಾಗಿ ಮಳೆ ಕೊಡಲಿ, ರೈತರಿಗೆ ಉಪಯೋಗ ಆಗಲಿ, ನೀರು ಬರಲಿ ಅಂತೇಳಿ ನಾವು ನಾಡಿನ ಜನತೆಗೆ ದುವಾನು ಮಾಡಿದ್ದೀವಿ.
ಅಲ್ಲ ಮತ್ತೊಮ್ಮೆ.
ಎಲ್ಲರಿಗೂ ನಮಸ್ತೆ, ಬಕ್ರೀ ಹಬ್ಬ ಶುಭಾಶಯಗಳು.
ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಗೆ ಈ ಒಂದು ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿರ್ತಕ್ಕಂಥ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನ ಸಮಸ್ತ ಹಿಂದೂ ಮುಸ್ಲಿಂಗೆ ಹಿಂದೂ ಮುಸ್ಲಿಂ ಜನ ಜನರಿಗೆ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ, ಯಾರ ಕಾಯಿಲೆ ಬಿದ್ದರೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕಷ್ಟ ಕಾರ್ಪಣ್ಯ ಇದ್ದರೆ ದೇವರು ಇದಾಗಲಿ ಅಂಥೇಳಿ ಇವತ್ತು ನಮ್ಮ ಹಾಜಿ ಶಂಶುದ್ದೀನ್ ಸಾಹೇಬರು, ಶಂಶುದ್ದೀನ್ ಬರ್ಕಾತಿ ಸಾಹೇಬ್ರವರು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ದಯವಿಟ್ಟು ಇನ್ನೊಂದು ಸರಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ಕೊಟ್ಟರು. ಮತ್ತು ಇದೆಲ್ಲ ನಮ್ಮ ಡಾಕ್ಟರ್ ಶೈಲೇಶ್ ಕುಮಾರ್ಜಿ ಅವರು ಅವರೊಂದು ಲಕ್ಷ ರೂಪಾಯಿ ನಮ್ಮ ಸಮಾಜಕ್ಕೆ ಒಂದು ಆಂಬುಲೆನ್ಸ್ ತಗೊಳಕ್ಕೆ ಹಣ ಸಹಾಯ ಮಾಡಿದರು. ಇದೇ ಥರ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಂಧವ್ಯ ಇಟ್ಕೊಂಡು ಇಲ್ಲಿ ಆಪಸ್ ಮೇ ಭಾಯ್ ಭಾಯ್ ಅಂತಿ ಸರ್ವ ಜನಾಂಗದ ಶಾಂತಿಯ ತೋಟ ಇದ್ದಂಗೆ ನಾವೆಲ್ಲ ಜನರು ಹಿಂದೂ ಮುಸ್ಲಿಂ ಸಿಕ್ಕ ಇದ್ದರೆ ಈ ನಾಡಿನಲ್ಲಿ ನಾಡಿನಲ್ಲಿ ದೇಶದಲ್ಲಿ ಭಾಳ ಉತ್ತಮವಾದ ಇನ್ನೂ ಕೆಲಸ ಮಾಡ್ಬೋದು.
ಸಮಸ್ತ ಜನತೆಗೆ ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ನಾನು ಎಲ್ಲ ನಮ್ಮ ಆ, ದೇಶದ ಜನತೆಗೆ ಮತ್ತು ನಾಡಿನ ಜನತೆಗೆ ಮತ್ತು ಆಲಮೆ ಇಸ್ಲಾಮಿಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯನ್ನು ಹೇಳುತ್ತೇನೆ. ಅಸ್ಸಲಾಮು ಅಲೈಕುಮ್.